ಹಾಯ್, ನಮಸ್ತೆ, welcome to the channel. ನಾನು Chaithra shetty. ಹೇಗಿದ್ದಾರೆ ಎಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಈವ್ನಿಂಗಿಂದ ವೀಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಹಂದಿ ಸುಕ್ಕನ ಯಾವ ರೀತಿ ನಾನು ಮಾಡಿದ್ದೀನಿ, ಹಾಗೆಯೇ ಅದ್ರ ಜೊತೆಗೆ ಹಲಸಿನ ಹಣ್ಣಿನ ದೋಸೆ ಕೂಡ ಮಾಡಿದ್ದೆ. ನನ್ನ ಈವ್ನಿಂಗ್ ರುಟೀನನ್ನು ನೀವು ನೋಡ್ಬೋದು. ಓಕೆ, ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಮೆಣಸನ್ನು ಹಾಕಿದ್ದೀನಿ. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಇದು ರೋಸ್ಟ್ ಆದ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಕಪ್ಪು ಮೆಣಸು ಹಾಕಿ, ಕಾಳು ಮೆಣಸನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜನ ಹಾಕಿದ್ದೀನಿ. ಅದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆನ ಹಾಕಿದ್ದೀನಿ. ಅದರ ಬಣ್ಣ ಫುಲ್ ಚೇಂಜ್ ಆಗಬೇಕು, ಅಲ್ಲಿ ತನಕನೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಮಕ್ಕಳು ಹಾಲು ಕೊಡೋ ಟೈಮ್ ಆಯಿತು, ಹಾಗಾಗಿ ಅವರಿಗೆ ಒಂದು ರವೆ ಲಾಡು ಒಂದು ಬರ್ಫಿಯನ್ನು ಕೊಟ್ಟೆ. ಹಾಲು ಹಾಕೊಂಡೋಗಿ ಕೊಡ್ತಾ ಇದ್ದೀನಿ. ಇಷ್ಟು ಕೊಟ್ಬಿಟ್ರೆ ಸಾಕು, ಅವರಷ್ಟಕ್ಕೆ ಅವ್ರು ಆಟ ಆಡ್ತಾರೆ. ನನಗೆ ಅಡುಗೆ ಮಾಡ್ಕೊಳ್ಳೋದು, ಶೂಟ್ ಮಾಡ್ಕೊಳ್ಳೋದಕ್ಕೆಲ್ಲ ಆರಾಮಾಗುತ್ತೆ. ಬಂದೇನು ತೊಂದರೆ ಕೊಡೋದಕ್ಕೆ ಹೋಗೋದಿಲ್ಲ. ತುಂಬ ಚಿಕ್ಕದಾಗಿ ಪುಡಿ ಮಾಡ್ಕೊಳ್ಬೇಕಂತ ಇಲ್ಲ, ಸ್ವಲ್ಪ ತರಿ ತರಿಯಾಗಿದ್ರೂ ಕೂಡ ನಡೀತದೆ. ಹಾಗೆಯೇ ನಾನಿಲ್ಲಿ ಒಂದು 2-3 ಬೆಳ್ಳುಳ್ಳಿ, ಹಾಗೆಯೇ ಒಂದು 2 ಮೆಣಸು, ಸ್ವಲ್ಪ ಕೊತ್ತಂಬರಿ, ಹಾಗೆಯೇ ಶುಂಠಿನ ಹಾಕಿದ್ದೀನಿ. ಇದನ್ನು ಕೂಡ ತರಿತರಿಯಾಗಿ ಮಾಡ್ಕೊಳ್ಳಿ. ಈ ಸುಕ್ಕ ಮಾಡೋದಕ್ಕೆ ಒಂದು 3 ನೀರುಳ್ಳಿಯನ್ನು ಕಟ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನಾನು ಹಂದಿ ಮಾಂಸಕ್ಕೆ ಒಂದು ಸ್ವಲ್ಪ ಅರಶಿನ ಪೌಡರ್, ಉಪ್ಪು, ಹಾಗೆಯೇ ಸ್ವಲ್ಪ ಮೆಣಸಿನ ಪೌಡರ್ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಲಸಿ ಒಂದು 20 ನಿಮಿಷಗಳ ಕಾಲ ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದರಿಂದ ನಿಮ್ಮ ಹಂದಿ ಮಾಂಸ ಇರುತ್ತಲ್ಲ, ಅದು ಚೆನ್ನಾಗಿ ಸೆಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಒಂದು 2-3 ಚಮಚ ಆಗುವಷ್ಟು ಕೊಕೊನೆಟ್ ಆಯಿಲ್ ಹಾಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಬೇವಿನ ಎಲೆಯನ್ನು ಹಾಕೊಂಡಿದ್ದೀನಿ. ತುಂಬ ಆಯಿಲ್ ಹಾಕೊಳ್ಳೋದು ಬೇಡ, ಯಾಕಂತಂದರೆ ಆಲ್ರೆಡಿ ಇದರಲ್ಲಿ ಆಯಿಲ್ ಅಂಶ ಬಿಟ್ಕೊಳ್ಳುತ್ತಲ್ವ. ಹಾಗಾಗಿ ನೋಡಿ, ಕಲರ್ ಈ ರೀತಿ ಆಗಬೇಕಾದ್ರೆ ಅದಕ್ಕೆ ಒಂದು ಮುಚ್ಚಳ ಹಾಕಿಬಿಟ್ಟು ಹಾಗೇನೆ ಕುದಿಯೋಕ್ಕೆ ಬಿಡಬೇಕಾಗತ್ತೆ. ಇಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದ್ದೀನಿ ನೋಡಿ, ಅದರ ಆಯಿಲ್ ಅದು ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾವು ನೀರನ್ನು ಸ್ಟಾರ್ಟಿಂಗಲ್ಲಿ ಸೇರಿಸ್ಕೊಳ್ಳೋದಕ್ಕೆ ಹೋಗಬಾರ್ದಲ್ವ. ನೋಡ್ಕೊಳ್ತಾ ತಿರುಗ್ತಾ ಇದ್ದರೆ ಆಯಿತು ಅಷ್ಟೇ. ಯಾರಿಗೆಲ್ಲ ಹಂದಿ ಸುಕ್ಕ ಅಂತಂದರೆ ತುಂಬ ಇಷ್ಟ, ಅದು ಕೂಡ ದೋಸೆ ಜೊತೆಗೆ ಕಾಂಬಿನೇಷನ್ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಉಪ್ಪು ಮತ್ತು ಅರಿಶಿಣನ ಇದಕ್ಕೆ ಮೇಯ್ನಾಗಿ ಹಾಕೋಬೇಕು. ಸ್ವಲ್ಪ ಅರಿಶಿಣನ ಜಾಸ್ತಿನೇ ಹಾಕೊಳ್ಳಿ, ಪರವಾಗಿಲ್ಲ. ಮಿಡಲಲ್ಲಿ ಮಕ್ಕಳು ಬಂದು ಈ ರೀತಿಯಾಗಿ ನನಗೆ ಟೇಸ್ಟೇ ಮಾಡ್ತಾರೆ. ಹಾಗೆಯೇ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಆನಿಯನನ್ನು ಹಾಕೊಂಡ್ರಾಯ್ತು. ಇವಾಗಲೂ ಕೂಡ ನಾನು ನೀರನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ, ಹಾಗೆಯೇ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕುದಿಯೋದಕ್ಕೆ ಬಿಡಿ. ಹಂದಿ ಮಾಂಸ ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಬೇಯೋದಕ್ಕೆ ಟೈಮ್ ತಗೊಳುತ್ತಲ್ವ ಅದು. ಹಾಗಾಗಿ ಕೆಲವರೆಲ್ಲ ಕುಕ್ಕರಲ್ಲಿ ಮಾಡ್ಕೋತಾರೆ, ನಾನು ಕುಕ್ಕರಲ್ಲಿ ಮಾಡಲಿಲ್ಲ, ಯಾಕಂತಂದರೆ ಇದರಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳಿಬಿಟ್ಟು. ಹಾಗೆಯೇ ನಾನು ಈವ್ನಿಂಗ್ ಬಟ್ಟೆ ವಾಶ್ ಮಾಡ್ಕೋತೀನಿ, ಅದನ್ನೆಲ್ಲ ಒಣಸ್ಕೋತೀನಿ. ಸ್ವಲ್ಪ ಬೆಂದಿರುತ್ತಲ್ವ ಈ ಟೈಮಲ್ಲಿ ಆ ಪೇಸ್ಟನ್ನು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಮಾಡಿದಾರಲ್ಲ ಅದನ್ನು ಹಾಕ್ಕೊಳ್ಳಿ. ತರಿತರಿಯಾಗಿರುತ್ತಲ್ವ. ಇವಾಗ ನೀರನ್ನು ಸೇರಿಸ್ಕೋಬೇಕು. ನೀರಲ್ಲಿ ತುಂಬ ಚೆನ್ನಾಗಿ ಇದು ಬೇಯಬೇಕು. ಹಾಗೇನೆ ಹಲಸಿನ ಹಣ್ಣಿಟ್ಟು ಇತ್ತು, ಬಾಲಿಯಲ್ಲಿ ಸಿಕ್ಕಿರುವಂಥ ಹಲಸಿನ ಹಣ್ಣಿದು. ಸೊ ಅದನ್ನು ಚೆನ್ನಾಗಿ ದೋಸೆ ಮಾಡೋಣ ಅಂತ ಪ್ಲ್ಯಾನ್ ಬಂತು. ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತಲ್ವ, ಹಾಗಾಗಿ ಯಾರಿಗೆ ಹಲಸಿನ ಹಣ್ಣು ದೋಸೆ, ಚಿಕನ್ ಸಾರು ಇರ್ಬೋದು, ಮಟನ್ ಸಾರು ಇರ್ಬೋದು, ಯಾರಿಗೆ ಇಷ್ಟ ಆಗುತ್ತೆ ತಿನ್ನೋದಕ್ಕೆ? ನಂಗಂತೂ ತುಂಬಾ ಇಷ್ಟ. ನೋಡಿ, ಈ ಟೈಮಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಖಾರದ ಪುಡಿ ಮಾಡ್ಕೊಂಡಿದ್ದೀವಲ್ವ, ಮಸಾಲೆನ ಹಾಕ್ಕೊಳ್ಳಿ. ಈ ರೀತಿಯಾಗಿ ಅದು ಪುಡಿಯನ್ನು ಹಾಕ್ಕೊಳ್ಳಿ ಚೆನ್ನಾಗಿ. ತುಂಬ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಇದರಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮಾಂಸಕ್ಕೆಲ್ಲ ಹಿಡಿಬೇಕು, ಅದು ರುಚಿ ಅಷ್ಟು ಚೆನ್ನಾಗಿ ಬರುತ್ತೆ ಆಗ. ಹಾಗೆಯೇ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ಳಿ. ತುಂಬ ಕಾಯಿ ತುರಿ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಒಂದು 3 ಸ್ಪೂನ್, 3ರಿಂದ 4 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ. ಕೊನೆಯಲ್ಲಿ ಒಂದು ಹಾಫ್ ಸ್ಪೂನ್ ಆಗುವಷ್ಟು ಲೆಮನನ್ನು ಈ ರೀತಿಯಾಗಿ ಹಿಂಡ್ಕೊಂಡ್ಬಿಡಿ. ಆಫ್ ಮಾಡಿಬಿಟ್ಟು ಅದನ್ನು ಮುಚ್ಚಿ ಇಟ್ಬಿಡಿ, ಸೆಟ್ ಆಗುತ್ತೆ. ನಂದು ಅಡುಗೆ ಮಾಡ್ತಾ ಮಾಡ್ತಾ ಟೈಮ್ ಆಗ್ತಾ ಇದೆ. ಸೊ ಹಾಗೇನೆ ಮಗುಗೂ ಕೂಡ ಊಟ ಮಾಡಿಸ್ಬೇಕು ಅಂತ ಹೇಳಿ ಹೊರಟೆ. ಆ್ಯಕ್ಚುಲಿ ನಾನು ಊಟ ಮಾಡಬೇಕಾದ್ರೆ ಫೋನೆಲ್ಲ ಕೊಡೋದಿಲ್ಲ, ಒಮ್ಮೊಮ್ಮೆ ಹೀಗೆ ಸಾಂಗ್ ಹಾಕಿ ಮಾಡಿಸ್ತೀನಿ. ಹೊರಗಡೆ ಎಲ್ಲ ಹೋಗೋದಕ್ಕಾಗೋದಿಲ್ಲ ಅಲ್ವಾ ಸಾಯಂಕಾಲ, ಹಾಗಾಗಿ. ತಕ್ಷವಿದು ಊಟ ಆಯಿತು. ಹಾಗೇನೆ ತಾನ್ಯನಿಗೆ ನಾನು ಕೊಡಲ್ಲ, ಹಾಗಾಗಿ ಅವಳಿಗೆ ಉಪ್ಕೋಳಿ ಮಾಡಿ ಕೊಡ್ತಾ ಇದ್ದೀನಿ. ಸುಕ್ಕ ಬೇರೆ ಖಾರ ಇತ್ತು, ಮತ್ತು ಅದು ಹಂದಿ ಅಲ್ವಾ, ಹಾಗಾಗಿ. ತಾನ್ಯನ ಫೇವ್ರೇಟ್ ರೆಡಿ ಆಯಿತು. ಹಾಗೆಯೇ ದೋಸೆಗೆ ಬ್ಯಾಟರ್ ರೆಡಿ ಮಾಡಿಕೊಂಡೆ. ದೋಸೆ ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಸಿಹಿಯಾಗಿ ತುಂಬಾ ಚೆನ್ನಾಗಿ.
ಬಾಬು ಹಾಯ್ ಮಾಡಿ, ಹಾಯ್ ಮಾಡಿ, ಕಿಸಿ ಕೊಡಿ, ಹಾಯ್ ಕಿಸ್ ಕೊಡಿ, ಒಂದು ಫೈನ್ ಕಿಸ್ ಕೊಡಿ, ಬಾಯ್ ಮಾಡಿ, ಬಾಯ್ ಮಾಡಿ.
ತಕ್ಷ್ವಿತ್ ಕೂಡ ಸ್ನಾನ ಮಾಡಿಸ್ಕೊಂಡು ಬಂದೆ. ಹಾಗೆಯೇ ದೋಸೆ ಕೂಡ ಹಾಕ್ಕೊಂಡೆ. ದೋಸೆ ಕೂಡ ಆರಾಮಾಗಿ ಹಾಕ್ಬೋದು, ಹಾಕೊಳ್ಳೋಕೆ ಬಂತಪ್ಪ ಈ ಸಲ ನನಗೆ. ದೋಸೆ ಮಾಡಬೇಕಾದ್ರೆ ಏನೋ ಖುಷಿ. ಊರಲ್ಲೆಲ್ಲ ಇದ್ದಾಗ ಕಡುಬು ದೋಸೆ ಯಾವಾಗಲೂ ಮಾಡ್ತಾಯಿದ್ರು. ಹಲಸಿನ ಹಣ್ಣು ಸೀಸನ್ ಅಂದರೆ ದೋಸೆ ಕಡುಬು, ದೋಸೆ ಕಡುಬು. ಹಾಗೆಯೇ ಶ್ರೀಧರ್ ಕೂಡ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ಲಿಕ್ಕೆ ಬಂದರು. ಆಲ್ರೆಡಿ ಲೇಟ್ ಆಗಿತ್ತು, ಹಾಗಾಗಿ. ಯೂಶ್ವಲಿ ಸಾಯಂಕಾಲ ನಾನೇ ದೀಪ ಹಚ್ಚುತ್ತಾ ಇದ್ದೆ, ಇವತ್ತು ಅವರು ಇರೋದ್ರಿಂದ ಅವರೇ ಹಚ್ಚಿದ್ರು.
ನಿಮ್ಮ ಮನೆಯಲ್ಲೆಲ್ಲ ಏನೇನು ಸಾರು ಮಾಡಿದ್ದೀರಾ ಕಮೆಂಟ್ ಮಾಡಿ ಆಯಿತಾ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಹಾಗೆಯೇ ನಾನು ಏನಾದರೂ ಉಳಿತು, ಎಕ್ಸ್ಟ್ರಾ ಉಳಿತು ಅಂತಂದರೆ ಅದನ್ನು ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರ್ತೀನಿ. ಹಲಸಿನ ಹಣ್ಣಿನ ದೋಸೆ ಬ್ಯಾಟರ್ ಕೂಡ ಸ್ಟೋರ್ ಮಾಡಿದೆ. ನೋಡ್ಬೋದು, ಬಿಸಿ ಬಿಸಿಯಾದಂಥ ಹಲಸಿನ ಹಣ್ಣಿನ ದೋಸೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನಮ್ಮದು ಊಟಕ್ಕೆಲ್ಲ ರೆಡಿ ಆಯಿತು. ಓಕೆ, ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ನನ್ನ ವಿಡಿಯೋನ ನೋಡ್ತಿರೋದಕ್ಕೆ ಕೊನೆಯವರೆಗೆ ಧನ್ಯವಾದಗಳು. Thank you for watching. Bye bye.